B B A third sem ವಿದ್ಯಾರ್ಥಿಗಳಿಗಾಗಿ ನಿರ್ವಹಣಾ ಸಂಪದ ಮೂರು ಕನ್ನಡ ಭಾಷಾ ಪಠ್ಯ. ಅದರಲ್ಲಿ ಮೊದಲನೇ ಸಾಹಿತ್ಯ ಸುಕುಮಾರಸ್ವಾಮಿಯ ಕತೆ ವಡ್ಡಾರಾಧನೆ. ಶಿವಕೋಟಾಚಾರ್ಯರು ಬರೆದಿರ್ತಕ್ಕಂತಹ ಈ ಸಾಹಿತ್ಯ ನಾನು ನಿಮಗೆ ಸರಳವಾಗಿ ಎಕ್ಸಾಮ್ಗೆ ಬೇಕಾದಂತಹ ರೀತಿಯಲ್ಲಿ ಅರ್ಥ ಮಾಡಿಸ್ತೀನಿ. ವೆರಿ ವೆರಿ ಸಿಂಪಲಾಗಿ ಅರ್ಥ ಮಾಡಿಸ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಅವಂತಿಕ ಸುಕುಮಾರ ಎಂತಲೂ ಹೆಸರುಳ್ಳ ಸುಕುಮಾರ ಸ್ವಾಮಿಯನ್ನು ಹಿಂದಿನ ಜನ್ಮಾಂತರದಲ್ಲಿ ಅತ್ತಿಗೆಯಾಗಿದ್ದ ಹೆಣ್ಣು ನರಿ ಎಡೆಬಿಡದೆ ಮೂರು ದಿವಸ ಇರುಳು ಹಗಲು ಕಚ್ಚಿ ತಿನ್ನುತ್ತಿತ್ತು. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಸುಕುಮಾರ ಸ್ವಾಮಿಯ ಒಂದು ಹೆಸರು ಹಾಗೇನು ಕರೀತಾ ಇದ್ರು ಅಂದರೆ ಅವಂತಿಕ ಸುಕುಮಾರ ಅಂತ ಕರೀತಾ ಇದ್ರು. ಸೊ ನೆಕ್ಸ್ಟ್, ಈ ಕಠಿಣವಾದ ನೋವಿನಿಂದ ಸತ್ತವನಾದರೂ ಶ್ರೇಷ್ಠವಾದ ಧ್ಯಾನದಿಂದ. ಸೊ ಇಲ್ಲಿ ಏನು ಕಷ್ಟಪಟ್ಟು ಅವನು ನೋವನ್ನು ಅನುಭವಿಸಿ ಸತ್ತನಾದರೂ ಅವನು ಶ್ರೇಷ್ಠವಾದ ಧ್ಯಾನ ಮಾಡಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚರಿತ್ರ ಎಂಬ ರತ್ನಗಳನ್ನ ಪಡಿತಾನೆ. ಅದು ಮಾತ್ರ ಅಲ್ಲ, ಜಂಬೂ ದ್ವೀಪದ ಭರಕ್ಷತೆಯಲ್ಲಿ ವತ್ಸೆ ಎಂಬ ನಾಡಿತ್ತು. ಆ ನಾಡಿನ ಪಟ್ಟಣ ಕೌಸಂಬಿ. ವೆರಿ ವೆರಿ ಇಂಪಾರ್ಟೆಂಟು. ಯಾವುದು? ಜಂಬೂ ದ್ವೀಪದ ಭರಕ್ಷ ಭರಕ್ಷೇತ್ರದಲ್ಲಿ ವತ್ಸೆ ಎಂಬ ನಾಡಿತ್ತು. ಆ ನಾಡಿನ ಪಟ್ಟಣ ಕೌಸಂಬಿ. ಅದನ್ನು ಅತಿಬಲನೆಂದು ಅರಸನು ಆಳುತ್ತಿದ್ದ. ಈ ಕೌಸಂಬಿ ಪಟ್ಟಣ ಯಾರು ಆಳ್ತಾ ಇದ್ದ? ಅತಿಬಲನೆಂಬ ಅರಸನು ಆಳುತ್ತಿದ್ದನು. ಅವನ ಪಟ್ಟಣದ ರಾಣಿಯ ಹೆಸರು ಮನೋಹರಿ. Very very important. ಅತಿಬಲನೆಂಬ ಅರಸ ಆಳುತ್ತಿದ್ದ, ಅವನ ಹೆಂಡತಿ ಯಾರಾಗಿದ್ದರು? ಮನೋಹರಿ. ಆಕೆ ಹೆಸರಿಗೆ ತಕ್ಕಂತೆ ನೋಡಿದವರೆಲ್ಲರೂ ಕಣ್ಣಿಗೂ ಚೆಲುವೆಯಾಗಿದ್ದಳು. ಸತ್ಯ, ಶುಚಿತ್ವ, ಸದಾಚಾರಗಳಿಂದ ಕೂಡಿದ್ದಳು. ಅತ್ಯಂತ ರೂಪ ಸೌಂದರ್ಯದಿಂದಲೂ ಸೌಭಾಗ್ಯ, ಕಾಂತಿ, ಹಾವ ಭಾವ, ವಿಲಾಸ, ಸಂಭ್ರಮ ಎಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅಂತೂ ಅವರಿಬ್ಬರು ತಮ್ಮ ಪ್ರೀತಿಯ ವಿಷಯ ಸುಖಗಳನ್ನು ಅನುಭವಿಸ್ತಾ ಇದ್ದರು. ಆ ಅರಸ ಮಂತ್ರಿ ಸೋಮಶರ್ಮನು. Very very important. ಅತಿಬಲನೆಂಬ ಒಬ್ಬ ರಾಜ ಇರ್ತಾನೆ. ಆ ರಾಜನ ಹೆಂಡತಿ ರಾಣಿ ಯಾರು? ಮನೋಹರಿ. ಸೊ ಇಲ್ಲೊಬ್ಬ ಮಂತ್ರಿ ಬರ್ತಾನೆ, ಅವನೇ ಸೋಮಶರ್ಮನು. ಆತನ ಹೆಂಡತಿ, ಸೋಮಶರ್ಮನ ಹೆಂಡತಿ ಯಾರು? ಕಶ್ಯಪಿ ಎಂಬಳು. ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಯಾರು ಬರ್ತಾರೆ? ಫಸ್ಟ್ನೇದಾಗಿ ಫಸ್ಟ್ನೇದಾಗಿ ಅತಿಬಲನೆಂಬ ರಾಜ ಬರ್ತಾನೆ. ಅವರ ರಾಣಿ ಹೆಂಡತಿ ಯಾರಾಗಿರ್ತಾರೆ? ಮನೋಹರಿ ಆಗಿರ್ತಾಳೆ. ಸೊ ಇಲ್ಲಿ ಇವರಿಬ್ಬರ ಆಸ್ಥಾನದಲ್ಲಿ, ಈ ಅರಸನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದವನು ಸೋಮಶರ್ಮನು. ಯಾರು? ಮಂತ್ರಿ ಸೋಮಶರ್ಮನು. ಈ ಸೋಮಶರ್ಮನ ಹೆಂಡತಿ ಹೆಸರು ಕಶ್ಯಪಿ ಎಂಬವಳು. ಈ ಇಬ್ಬರಿಗೆ, <clears throat> ಯಾರಿಗೆ? ಸೋಮಶರ್ಮನು ಮತ್ತು ಹೆಂಡತಿ ಕಶ್ಯಪಿ ಕಶ್ಯಪಿ ಎಂಬವಳಿಗೆ ಇಬ್ಬರು ಮಕ್ಕಳಿರ್ತಾರೆ. ಒಬ್ಬ ಅಗ್ನಿಭೂತ, ಇನ್ನೊಬ್ಬ ವಾಯುಭೂತ ಎಂಬಿದ ಎಂದರು. ಓಕೆ, ಇಬ್ಬರು ಮಕ್ಕಳಿರ್ತಾರೆ. ಇವರ ತಂದೆ ತಾಯಿಗಳ ಮಾತನ್ನು ಕೇಳುತ್ತಿರಲಿಲ್ಲ. ಇವರು ಇವರಿಬ್ಬರು ಯಾರವರು? ಅಗ್ನಿಭೂತ ಮತ್ತು ವಾಯುಭೂತ ಎಂಬವರು ತಂದೆ ತಾಯಿ ಮಾತನ್ನ ಕೇಳ್ತಿರ್ಲಿಲ್ಲ. ವೇದ ಮುಂತಾದ ಯಾವ ಶಸ್ತ್ರಗಳನ್ನು ಓದ್ತಾ ಇರಲಿಲ್ಲ. ತಂದೆ ಸಂಪಾದಿಸಿದ ಸಂಪತ್ತನ್ನೆಲ್ಲ ವೆಚ್ಚ ಮಾಡುತ್ತಾ, ಬೇಟೆ ಆಡ್ತಾ, ಜೂಜಾಡ್ತಾ, ಮಾಂಸ ಸೇವನೆ ಮಾಡ್ತಾ, ಮದ್ಯಪಾನ, ವೇಶ್ಯಗಮನ, ಕಳ್ಳತನ, ದುರ್ವಾಕ್ಯ ಎಂಬ ಏಳು ಬಗೆಯ ಕೆಟ್ಟ ಚಟುವಟಿಕೆಗಳಿಗೆ ಬಲಿಯಾಗಿ ನಡೀತಿದ್ರು. ಎಷ್ಟು? ಏಳು ಬಗೆಯ ಕೆಟ್ಟ ಅಭ್ಯಾಸಗಳು ಅವ್ರಿಗಿತ್ತು. ಕೆಲ ಕಾಲ ಹಾಗೆ ಕಳೆಯಿತು. ಆಮೇಲೆ ಏನಾಗ್ತಾನೆ, ತಂದೆ ಸೋಮೇಶ ಶರ್ಮನ ಏನು ಸೋಮಶರ್ಮನು ತೀರಿ ಹೋಗ್ತಾನೆ, ಸತ್ತೋಗ್ತಾನೆ. ಅತಿಬಳ ಮಹಾರಾಜನು ಸೋಮಶರ್ಮನಿಗೆ ಮಕ್ಕಳಿದ್ದರೋ ಇಲ್ಲವೋ ಎಂದು ವಿಚಾರಿಸಿದನು. ಅಲ್ಲಿ ಅತಿಬಲ ಎಂಬ ಮಹಾರಾಜ ಹೇಳಿದ್ನಲ್ಲ, ಅವನು ಸೋಮಶರ್ಮ ಮಂತ್ರಿಗೆ ಮಕ್ಕಳಿದ್ದಾರೋ ಇಲ್ವಾ ಅಂತ ವಿಚಾರಣೆ ಮಾಡಿ ಆಮೇಲೆ ಇದ್ದಾರೆಂದು ತಿಳ್ಕೊಂಡು ಅವರು ದೂತರನ್ನ ಕಳಿಸ್ತಾರೆ. ಕಳಿಸ್ಬಿಟ್ಟು ಅವರಿಬ್ಬರು ಬರಿಸಿದನು ಅವರಿಗೆ ಪೂರ್ಣ ಸ್ನಾನ ಮಾಡಿಸಿ, ಬಟ್ಟೆಯನ್ನು ಚೇಂಜ್ ಮಾಡಿಸಿ, ತಕ್ಕ ಭೂಷಣಗಳನ್ನು ಕೊಡಿಸಿ, ಊಟ ಮಾಡಿಸಿ, ತಾಂಬೂಲ ಕೊಟ್ಟು ನೀವು ದುಃಖ ಪಡಬೇಡ್ರಿ ಅಂತ ಹೇಳಿ ಅವರ ವ್ಯಸನವನ್ನು ನಿವಾರಿಸಿ ತಮ್ಮ ಮನೆಗೆ ಕಳುಹಿಸಿಕೊಟ್ಟನು. ಸೊ ಇಲ್ಲಿ ಅತಿಬಳ ರಾಜ ಹೇಳಿದ್ನಲ್ಲ, ಆ ರಾಜ ಏನು ಮಾಡ್ತಾನೆ, ಅವ್ರ ಮಕ್ಕಳು ಇದ್ದಾರೆ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಅವ್ರ ಮಕ್ಕಳು ಇದ್ದಾರೆ ಅಂತ ತಿಳ್ಕೊಂಡು ದೂತರನ್ನ ಕಳಿಸ್ಬಿಟ್ಟು ಸೊ ಅವ್ರಿಗೆ ಬೇಕಾಗಿರೋಂಥ ಎಲ್ಲ ಉಪಚಾರಗಳನ್ನ ಮಾಡಿಬಿಟ್ಟು ಸಂಧಾನ ಮಾಡಿ ಕಳಿಸ್ತಾರೆ. ನೆಕ್ಸ್ಟು ಕೆಲವು ದಿನಗಳ ನಂತರ ರಾಜನು ಪುನಃ ದೂತರನ್ನು ಕಳಿಸಿ ಅವರನ್ನು ಬರಮಾಡಿದನು. ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಾ ಅಂದರೆ ನಿಮಗೆ ಯಾವ್ಯಾವ ಶಸ್ತ್ರಗಳು ಬರುತ್ತೆ ಅಂತ ಹೇಳಿ ಆ ಮಕ್ಕಳನ್ನ ಕೇಳ್ತಾನೆ ಯಾರು, ಅತಿಬಲ ರಾಜನು. ಆಗ ಅವರು ತಲೆ ತಗ್ಗಿಸ್ಬಿಡ್ತಾರೆ. ಆವಾಗ ಅವ್ರಿಗೆ ಅರ್ಥ ಆಗುತ್ತೆ, ಅಲ್ಲಿನ ರಾಜನಿಗೆ ಅಲ್ಲಿನವರು ಎಲ್ಲರೂ ಹೇಳ್ತಾರೆ, ಈ ಮಕ್ಕಳಿಗೆ ಏನು ಬರಲ್ಲ, ಇವರು ಏಳು ಬಗೆಯ ಚಟುವಟಿಕೆಗಳಿಂದ ಹಾಳಾಗಿದ್ದಾರೆ ಅಂತ ಹೇಳ್ತಾರೆ. ಆಗ ಮತ್ತೆ ಕಿ ಕಿಡಿಗೇಡಿಗಳು ಅಂತ ಹೇಳ್ಬಿಡ್ತಾರೆ ಡೈರೆಕ್ಟಾಗಿ. ಇದು ಆಗ ರಾಜ ಏನು ಮಾಡ್ತಾನೆ, ಅವನ್ನ ಅಲ್ಲಿಂದ ಓಡಿಸ್ಬಿಡ್ತಾನೆ. ನೆಕ್ಸ್ಟು ಅವರು ದಯಾದಿಯಾಗಿ ಶಸ್ತ್ರಗಳನ್ನೆಲ್ಲ ತಿಳಿದವನಾದ ಒಬ್ಬನಿಗೆ ಮಂತ್ರಿ ಪದವಿಯನ್ನು, ಜೀವಿಕೆಯನ್ನು, ಗೌರವವನ್ನು ಕೊಟ್ಟನು. ಸೊ ಆ ಮಕ್ಕಳಿಗೆ ಬರಬೇಕಾದಂಥ ಮಂತ್ರಿ ಪದವಿನ ಬೇರೆ ಯಾರು ಎಕ್ಸ್ಪರ್ಟ್ ಇರ್ತಾರಲ್ಲ ಅವರಿಗೆ ಕೊಟ್ಬಿಡ್ತಾರೆ. ನೆಕ್ಸ್ಟು ಈ ಸಂಗತಿಯನ್ನು ಅಗ್ನಿಭೂತಿ ಮತ್ತು ವಾಯುಭೂತಿ ಇಬ್ಬರು ಕೇಳಿ ವ್ಯಸನಪಟ್ಟರು, ನಾಚಿಕೆ ಪಟ್ಟರು ಅವರಿಬ್ಬರು. ಅವರು ವೈರಾಗ್ಯದಿಂದ ಅರುಕು ಬಟ್ಟೆಯನ್ನು ಬಿಟ್ಟು ಭಿಕ್ಷೆ ಬೇಡಿಕೊಂಡಾದರೂ ಇನ್ನಾದರೂ ಓದೋಣ ಎಂದುಕೊಂಡರು. ಅವ್ರಿಗೆ ಅವಮಾನ ಆಗಿದ್ದು ನೋಡಿ ಅವ್ರು ಓದೋಣ ಅಂತ ಅನ್ಕೋತಾರೆ. ತಮ್ಮ ತಾಯಿಗೆ ಈ ಸಂಗತಿಯನ್ನು ತಿಳಿಸಿದರು. ಆಗ ಕಶ್ಯಪಿ ಅವರೊಡನೆ ಹೀಗೆ ಹೇಳಿದಳು, ಮಕ್ಕಳೇ, ಮಗಧೆ ಎಂಬ ನಾಡಿನಲ್ಲಿ ರಾಜಗೃಹ ಎಂಬ ಪಟ್ಟಣ ಇದೆ. ಸೊ ಮಗಧೆ ಎಂಬ ರಾಜ್ಯದಲ್ಲಿ ರಾಜಗೃಹ ಎಂಬ ಪಟ್ಟಣ ಇದೆ. ಅದನ್ನು ಸುಬಲನೆಂಬ ರಾಜನು ಆಳುತ್ತಿದ್ದನು. ಅವರ ರಾಣಿ ಸುಪಪ್ರೆ. ಅವರಿಗೆ ಮಂತ್ರಿಯಾಗಿರುವ ಸೂರ್ಯಮಿತ್ರ ನನ್ನಣ್ಣ. ಅವ ಅವನು ಎಲ್ಲ ವಿದ್ಯೆಗಳ ಬಲ್ಲವನು. ಸೊ ಇಲ್ಲಿ ಏನು ಮಾಡ್ತಾಳಂತಂದರೆ, ಅವರಮ್ಮ ಈ ರೀತಿ ಒಬ್ಬ ರಾಜ ಇದ್ದಾನೆ, ಸುಬಲನೆಂಬ ರಾಜ ಇದ್ದಾನೆ. ಸೊ ಅವರ ಒಂದು ರಾಣಿ ಸುಭಪ್ರೆ. ಸೊ ಅಲ್ಲಿ ಮಂತ್ರಿಯಾಗಿ ನನ್ನ ಒಂದು ಅಣ್ಣ ಕೆಲಸ ಮಾಡ್ತಾ ಇದ್ದಾನೆ, ಅವನ ಹೆಸರು ಸೂರ್ಯಮಿತ್ರ ಅಂತ. ಸೊ ಅಲ್ಲಿಗೆ ಹೋಗಿ ನೀವು ಅಂತ ಕಳಿಸ್ತಾರೆ. ಆತನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡಲು ಹೇಳಿ ತಿಳಿಸಿ ಪತ್ರವನ್ನು ಬರೆಯಿಸಿ ನಿಮ್ಮ ಕೈನಲ್ಲಿ ಕಳುಹಿಸುತ್ತೇನೆ. ಸೊ ಪತ್ರನ ಸಮೇತ ಕಳಿಸ್ತಾರೆ ಅವರಮ್ಮ. ನೀವು ಹೋಗಿ ನಿಮ್ಮ ಮಾವನ ಬಳಿ ವಿದ್ಯೆ ಕಲಿಯಿರಿ ಹೀಗೆಂದು ಆಕೆ ಪತ್ರ ಬರೆಸಿಕೊಟ್ಟಳು. ಅವರಿಬ್ಬರು ತಾಯಿಯನ್ನು ಬೀಳ್ಕೊಂಡರು. ಕೆಲವು ದಿವಸಗಳಲ್ಲಿ ರಾಜ್ಯ ರಾಜಗೃಹಕ್ಕೆ ಬಂದರು.
ಅಲ್ಲಿ ಕೇಳಿಕೊಂಡ <clears throat> ಕೇಳಿಕೊಂಡು ಸೂರ್ಯಮಿತ್ರರು ಮನೆಗೆ ಹೋದರು. ಅವನನ್ನು ಕಂಡು ಪತ್ರವನ್ನು ಕೊಟ್ಟರು. ಆಗ ಸೂರ್ಯಮಿತ್ರ ಕೇಳ್ತಾನೆ, ಆ ಪತ್ರನ ತಗೊಂಡು ಇಬ್ಬರು ಮಕ್ಕಳು ಅಗ್ನಿಭೂತಿ ವಾಯುಭೂತಿ ಹೋಗ್ತಾರೆ. ಆಗ ಸೂರ್ಯಮಿತ್ರ ಕೇಳ್ತಾನೆ, ಸೊ ಅವ್ರಿಗೆ ಮಾವ ಆಗಬೇಕು. ಆಗ ನೀವೆಲ್ಲಿಂದ ಬಂದಿದ್ದೀರಾ, ಯಾರ ಪತ್ರ ಇದು ಅಂತ ಕೇಳ್ತಾನೆ. ಅದಕ್ಕೆ ಇವ್ರು ಏನು ಹೇಳ್ತಾರೆ, ಕೌಸಂಬಿಯಿಂದ ಬಂದೆವು ನಾವು, ಸೊ ಇದು ನಿಮ್ಮ ತಂಗಿ ಕಶ್ಯಪಿ ಕಳಿಸಿಕೊಟ್ಟ ಪತ್ರ ಅಂತ ಹೇಳ್ತಾರೆ. ಸೂರ್ಯಮಿತ್ರ ಆ ಪತ್ರನ ಓದಿ ನೋಡ್ತಾನೆ. ಸೋಮಶರ್ಮನು ತೀರಿ ಹೋಗಿರೋದು ಗೊತ್ತಾಗುತ್ತೆ, ಮಂತ್ರಿ ಪದವಿ ಬೇರೆಯವರಿಗೆ ಹೋಗಿರುತ್ತೆ, ಮಕ್ಕಳಿಗೆ ಬಂದಿರಲ್ಲ. ಮಕ್ಕಳು ಕೆಟ್ಟ ಚಟುವಟಿಕೆಗಳಿಂದ ಬಲಿಯಾಗಿ ಜೀವನನ ಹಾಳು ಮಾಡ್ಕೊಂಡಿರ್ತಾರೆ. ಸೊ ಇದೆಲ್ಲ ಅವರಮ್ಮ ಅದರಲ್ಲಿ ಬರೆದು ಕಳಿಸಿರ್ತಾರೆ. ಸೊ ಈಗ ಅವನು ಅದನ್ನೆಲ್ಲ ಓದ್ತಾನೆ. ಓದಾದ್ಮೇಲೆ ಹೇಳ್ತಾನೆ, ನಾನು ಇವರಿಗೆ ಸಲಹೆ ಕೊಟ್ಟೆನಾದರೆ, ಅಂದರೆ ಅವ್ರ ಮನಸ್ಸಲ್ಲಿ ಅನ್ಕೋತಾನೆ, ನಾನೇನಾದರೆ ಇವರು ಅವ್ರ ತಂದೆ ತಾಯಿ ಸಲಹೆ ಕೊಟ್ಟಿದ್ದಕ್ಕೆ ಈ ಮಕ್ಕಳು ಹಾಳು ಹಾಳಾಗೋಗಿದ್ದಾರೆ, ಈಗ ನಾನು ಸಲಹೆ ಕೊಟ್ಟು ಇವರಿಗೆ ಶಸ್ತ್ರಚಿಕಿತ್ಸೆ ಎಲ್ಲ ಹೇಳ್ಕೊಟ್ಬಿಟ್ರೆ ಇವರು ಹಾಳಾಗೋಗ್ತಾರೆ, ಸೊ ನಾನು ಸಲಹೆ ಕೊಡಬಾರ್ದು, ಹಾಗೆ ಹೇಳ್ಕೊಡ್ಬೇಕು ಅಂತ ನಾನು ಇವರಿಗೆ ಸಲಹೆ ಕೊಟ್ಟೆನಾದರೆ ಇವರು ಇಂದಿನಂತೆ ಗೌರಿಷ್ಠರಾಗಿ ಹಾಳಾಗುವರು ಎಂದು ಮನಸ್ಸಿನಲ್ಲಿ ಯೋಚಿಸಿದನು. ಅಗ್ನಿಭೂತಿ ವಾಯುಭೂತಿ ಮತ್ತೆ ಹೀಗೆಂದರು, ನನಗೆ ಕಶ್ಯಪಿ ಎಂಬ ತಂಗಿ ಇಲ್ಲ. Very very important. Agnibhuti ಮತ್ತು ವಾಯುಭೂತಿಗಳಿಗೆ, ಸಾರಿ ಅಗ್ನಿಭೂತಿ ಮತ್ತು ವಾಯುಭೂತಿಗಳಿಗೆ ಅವನು ಯಾರು, ಅವ್ರ ಅಣ್ಣ, ಸಾರಿ ಅವ್ರ ಮಾವ ಒಬ್ರು ಇರ್ತಾರಲ್ಲ ಸೂರ್ಯಮಿತ್ರ, ಅವನು ಹೇಳ್ತಾನೆ ನನಗೆ ಕಶ್ಯಪಿ ಎಂಬ ತಂಗಿನೇ ಇಲ್ಲ ಅಂತ ಹೇಳ್ಬಿಡ್ತಾನೆ. ಆಮೇಲೆ ಅವನು ಹೇಳ್ತಾನೆ, ಕಶ್ಯಪಿ ಎಂಬ ತಂಗಿನೂ ಇಲ್ಲ, ಸೋಮಶರ್ಮ ಎಂಬ ಹೆಸರುಳ್ಳ ಬಾಮೈದನೂ ಇಲ್ಲ, ನನಗೆ ಸೂರ್ಯಮಿತ್ರನೆಂಬ ಹೆಸರು ಮಾತ್ರ ಇದೆ, ನಿಮ್ಮ ಮಾವನಾಗಿರುವ ಸೂರ್ಯಮಿತ್ರ ನಾನಂತೂ ಅಲ್ವೇ ಅಲ್ಲ ಅಂತ ಹೇಳ್ತಾನೆ. ಆಮೇಲೆ ಇನ್ನೊಂದು ಹೇಳ್ತಾನೆ, ನೀವು ಯಾರ ಮಕ್ಕಳಾದರೆ ಏನು, ಯಾರಾದರೆ ಏನು, ವಿದ್ಯಾರ್ಥಿಗಳಾಗಿ ವಿದ್ಯೆ ಕಲಿಯಕ್ಕೆ ಬಂದಿದ್ದೀರಾ, ಪರವಾಗಿಲ್ಲ, ಭಿಕ್ಷಾಟನೆ ಮಾಡಿ ಹರಕು ಬಟ್ಟೆ ಬಟ್ಟೆಯುಟ್ಟ ಇರುಳು ಹಗಲು ಆಲಸ್ಯಗೊಳ್ಳದೆ ನಿಯಮಕ್ಕೆ ಅನುಸಾರವಾಗಿ ಕಲಿಯಲು. ಸೊ ನೀವು ಭಿಕ್ಷಾಟನೆ ಮಾಡಿಬಿಟ್ಟು ಹರಕು ಬಟ್ಟೆನ ಹಾಕ್ಕೊಂಡು ಇರುಳು ಹಗಲು ಅಸಭ್ಯ ನಿಯಮಕ್ಕೆ ಅನುಸಾರವಾಗಿ ಕಲಿಯಲು ನೀವು ಸಾಧ್ಯತೆ ಉಳ್ಳವರಾದರೆ, ನಿಮ್ಗೆ ಇದೆಲ್ಲ ಆಗುತ್ತೆ ಅಂತಂದರೆ ನೀವಿಲ್ಲಿ ವಿದ್ಯೆ ಕಲ ಕಲಿಸ್ಬೋದು ಅಂತ ಅವ್ರಿಗೆ ಕಷ್ಟ ಕೊಟ್ಬಿಡ್ತಾನೆ ಅವ್ರ ಮಾವ ಸೂರ್ಯಮಿತ್ರ. ಆಗ ಅವರು ಇನ್ನೂ ದಯಮಾಡಿ ಅನುಗ್ರಹದಿಂದ ನುಡಿದು ಸಾಷ್ಟಾಂಗ ವಂದಿಸ್ತಾರೆ. ಓ ಹೆಂಗೋ ಒಂದು ಹೇಳ್ಕೊಡ್ತಾರಪ್ಪ ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಖುಷಿ ಪಡ್ತಾರೆ. ಅದಾದಮೇಲೆ ನೆಕ್ಸ್ಟು ಒಳ್ಳೆ ದಿನ ವಿದ್ಯಾಭರ ವಿದ್ಯಾರಂಭಕ್ಕೆ ಯೋಗ್ಯವಾದ ನಕ್ಷತ್ರವೊಂದು ತಮಗೆ ಅನುಕೂಲ ಆಗುತ್ತೆ. ಸೊ ಒಂದಿನ ವಿದ್ಯಾಭ್ಯಾಸ ಪ್ರಾರಂಭ ಮಾಡಿಸ್ತಾರೆ. ಸೂರ್ಯಮಿತ್ರ ಅವರನ್ನು ಇರುಳು ಹಗಲು ಬಿಡದೆ ಕಟ್ಟುನಿಟ್ಟಿನಿಂದ ಓದಿಸಿದನು. ಅಪ್ಪ ಹಗಲು ರಾತ್ರಿ ಏನು ನೋಡಲ್ಲ, ಓದಿಸ್ತಾ ಇರ್ತಾನೆ. ಏಳೆಂಟು ವರ್ಷಗಳ ವರ್ಷಗಳೊಳಗೆ ಏಳು ಅಥವಾ ಎಂಟು ವರ್ಷಗಳೊಳಗೆ ನಾಲ್ಕು ವೇದಗಳು, ವೇದದ ಆರು ಅಂಗಗಳಾದ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ, ಹದಿನೆಂಟು ಧರ್ಮಶಾಸ್ತ್ರಗಳನ್ನು ಕಲಿಸಿದನು. ಮೀಮಾಂಸೆ, ತರ್ಕಶಾಸ್ತ್ರ, ವ್ಯಾಕರಣ, ಪ್ರಯಾಣ, ಛಂದಸ್ಸು, ಅಲಂಕಾರ ಶಾಸ್ತ್ರ, ಶಬ್ದಕೋಶ, ಕಾವ್ಯನಾಟಕಗಳು, ಕೌಟಿಲ್ಯ ಛಂದಸ್ಸು, ಅಲಂಕಾರ ಶಾಸ್ತ್ರ, ಶಬ್ದಕೋಶ, ಅರ್ಥಶಾಸ್ತ್ರ, ಸಾಮುದ್ರಿಕ ಶಸ್ತ್ರ, ಶಾಲಿಹೋತ್ರ ಋಷಿಯ ಅರ್ಥಶಾಸ್ತ್ರ, ಪಾಳಕಾಪ್ಯ ಋಷಿ ಪ್ರಣೀತವಾದ ಗಜಶಾಸ್ತ್ರ, ಆನಿತ ಎಂಬ ವೈದ್ಯಶಾಸ್ತ್ರ, ಚರಕ ಅಶ್ವಿನಿ ಮತ ಎಂಬ ವೈದ್ಯ ಗ್ರಂಥಗಳು, ವಾಗ್ಭಟನೆ, ಅಷ್ಟಾಂಗ ಹೃದಯ, ಸುಷ್ಟ್ರಗ್ರಂಥ, ಬಿಡುವಲಣ ಅಥವಾ ಕೃಷ್ಣವಳನದ ಪಾನಕ್ಕೆ ಸಂಬಂಧಿಸಿದಂಥ ವೈದ್ಯ ಮುಂತಾದ ಎಲ್ಲ ರೀತಿಯಾದಂತಹ ವೈದ್ಯಗಳು, ಶಸ್ತ್ರಗಳು ಎಲ್ಲ ಕಲಿಸ್ಕೊಡ್ತಾನೆ. ನಂತರ ತಮ್ಮ ಅನುಗ್ರಹದಿಂದ ತಾ ನಾವು ಎಲ್ಲ ಶಸ್ತ್ರಗಳನ್ನು ಕಲಿತು ವಿದ್ವಾಂಸರಾದೆವು ಎಂದು ಅವರು ಹೇಳಿ ಅತ್ಯಂತ ಸಂತೋಷ ವ್ಯಕ್ತಪಡಿಸ್ತಾರೆ. ಸೊ ಅಗ್ನಿಭೂತಿ ಮತ್ತು ವಾಯುಭೂತಿ ಅವರು ಈ ಥರ ಹೇಳ್ಬಿಟ್ಟು ನಿಮ್ಮಿಂದ ನಾವೆಲ್ಲ ಕಲ್ತ್ರಿ, ಧನ್ಯವಾದ ಅಂತ ಗುರೂಜಿಗಳಿಗೆ ಧನ್ಯವಾದ ತಿಳಿಸ್ತಾರೆ. ನಂತರ ಅವರು ಸಾಷ್ಟಾಂಗ ನಮಸ್ಕಾರ ಮಾಡಿ ನಾವು ಹೊರಡ್ತೀವಿ ಅನ್ನೋ ಟೈಮಲ್ಲಿ ಸೂರ್ಯಮಿತ್ರ ಹೇಳ್ತಾನೆ, ನೀವು ನನ್ನ ತಂಗಿ ಮಕ್ಕಳೇ, ನನಗೆ ಸೋದರನ ಅಳಿಯನೂ ಇದ್ದಾರೆ, ನಿಮಗೆ ನಾನು ಸಲುಗೆ ಕೊಡಲಿಲ್ಲ, ಯಾಕಂದರೆ ನೀವು ಸಲಿಗೆ ಕೊಟ್ಟರೆ ಹಾಳಾಗ್ತೀರಾ, ನೀವು ಹಿಂದೆ ನಿಮ್ಮ ತಂದೆ ಕೊಟ್ಟ ಸಲುಗೆಯಿಂದನೇ ಉನ್ನತರಾಗಿ ಕೆಟ್ಟು ಹೋಗಿದ್ದೀರಾ ಎಂದು ಅವನು ತಿಳಿಸ್ತಾನೆ. ಸೊ ಇದನ್ನು ಅವ್ರು ಕೇಳಿದ ತಕ್ಷಣ ಸಿಟ್ಟಾಗಬಾರ್ದು, ಏನು ಸಿಟ್ಟು ಮಾಡ್ಕೋತೀರಾ, ಇದಕ್ಕೆ ನಾನು ನಂದು ತಪ್ಪಿದೆ ಅಂತ ಸೂರ್ಯಮಿತ್ರ ಏನು ಹೇಳ್ತಾನೆ ಹೇಳ್ತಾನೆ ನಂದು ತಪ್ಪಿದೆ, ನಿಮ್ಮ ಹತ್ರ ಈ ಥರ ಸುಳ್ಳು ಹೇಳ್ಬಾರ್ದಿತ್ತು ಅಂತ. ಸೊ ಅಗ್ನಿಭೂತಿ ವಾಯುಭೂತಿ ಅಲ್ಲೇನೂ ಅನ್ನಲ್ಲ. ಸೊ ಒಟ್ಟಿನಲ್ಲಿ ಸೂರ್ಯಮಿತ್ರ ಹೀಗೆ ಹೇಳಿ ಕಳಿಸ್ತಾನೆ, ಆಭರಣಗಳನ್ನ ಹೇಳಿಕೊಟ್ಟು ಕಳಿಸ್ತಾನೆ. ಆಗ ಅಗ್ನಿಭೂತಿ ಎಂಬವನು, ಮಾವನು ನಮಗೆ ಸಲಹೆ ಕೊಡದೆ ಇಬ್ಬರನ್ನು ಯೋಗ್ಯರಾಗಿ ಮಾಡಿದನು. ಅಂದರೆ ಇಲ್ಲಿ ಅಗ್ನಿಭೂತಿ ಅನ್ನೋನು ಒಳ್ಳೇದು ಯೋಚನೆ ಮಾಡ್ತಾನೆ, ಪರವಾಗಿಲ್ಲ ಮಾವ ನಮಗೆ ಸಲಹೆ ಕೊಡದಿರಂಗೆ ನಮ್ಮಲ್ಲಿರೋ ಟ್ಯಾಲೆಂಟ್ನ ಹೊರಗಡೆ ತರಿಸಿ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ ಅಂತ ಒಂದು ಒಳ್ಳೆ ಭಾವನೆ ಇಟ್ಕೊತಾನೆ. ಬಟ್ ಇಲ್ಲಿ ಕಿರಿಯನಾದ ವಾಯುಭೂತಿ ಏನು ಮಾಡ್ತಾನೆ ಅಂದರೆ, ತಮಗೆ ಸೂರ್ಯಮಿತ್ರರು ಮಾಡಿದ್ದೆಲ್ಲ ಅಪಕಾರ, ಅವ್ನು ಮಾಡಿದ್ದೆಲ್ಲ ಕೆಟ್ಟದು, ನಾವು ಭಿಕ್ಷೆ ಬೇಡಿ ಅಲ್ದಾಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆನಾಗಲಿ ಉಪ್ಪಾಗಲಿ ಮಜ್ಜಿಗೆ ಆಗಲಿ, ನಾವು ಭಿಕ್ಷೆ ಬೇ ಭಿಕ್ಷೆ ಬೇಡಿ ತಂದಂಥ ಊಟಕ್ಕೆ ಉಪ್ಪಾಗಲಿ ಎಣ್ಣೆ ಆಗಲಿ ಮತ್ತು ಮಜ್ಜಿಗೆ ಆಗಲಿ ಏನು ನಮ್ಮ ಮಾವ ಕೊಡಲಿಲ್ಲ. ಕೆರೆಗೆ ಹೋಗಿ ಸ್ನಾನ ಮಾಡುವ ಸಂದರ್ಭದಲ್ಲಿ ತಲೆಗೆ ಎಣ್ಣೆ ಕೂಡ ಹಚ್ಚೋಕ್ಕೆ ಕೊಡಲಿಲ್ಲ. ಅವನು ಮತ್ತು ಅವ್ರ ರಿಲೇಷನ್ ಅವರು ದಿನನಿತ್ಯ ಆಹಾರಗಳನ್ನು ಪ್ರತಿನಿತ್ಯ ನೆಂಟರು ಮತ್ತು ಆಳುಗಳನ್ನು ಕೂಡಿಕೊಂಡು ಮೃಷ್ಟಾಂಗ ಭೋಜನ ತಿಂತಾ ಇದ್ದ, ನಮಗಂತೂ ಒಂಚೂರು ಏನು ಮಾಡಲಿಲ್ಲ ತಿನ್ನೋದಕ್ಕೆ ಅಂತ ಅವನು ಕೊರಗ್ತಾನೆ. ಅದು ಮಾತ್ರ ಅಲ್ಲ, ಹಬ್ಬದ ದಿವಸದಲ್ಲಾದರೂ ಇವರಿಗೆ ಊಟ ಹಾಕಿ ಎಂದು ಎಂದಾದರೂ ಇವನು ಹೇಳಿದವನಲ್ಲ. ಅಟ್ಲೀಸ್ಟ್ ಹಬ್ಬದ ದಿನ ಇರಬೇಕಾದ್ರೆ ಅವಾಗಾದರೂ ಊಟ ಹಾಕಿ ಅಂತಲೂ ಸಹ ಹೇಳಿಲ್ಲ. ಇವನು ಪಂಚ ಮಹಾಪಾಪ ಮಾಡಿದವನು, ನಮ್ಮಿಬ್ಬರನ್ನು ಏಳೆಂಟು ವರ್ಷಗಳವರೆಗೆ ಶತ್ರುಗಳೆಂದು ಭಾವಿಸಿದರಂತೆ ದಂಡಿಸಿದ್ದಾನೆ. ನಮ್ಮಿಬ್ಬರನ್ನ ಶತ್ರುಗಳ ಶತ್ರುಗಳ ಥರ ಏಳೆಂಟು ವರ್ಷ ನಮಗೆ ಕಷ್ಟ ಕೊಟ್ಬಿಟ್ಟವನೇ. ವಾಯುಭೂತಿ ಮನಸ್ಸಿನಲ್ಲಿ ಕ್ರೋಧ ಭಾವವನ್ನು ಇಟ್ಟುಕೊಂಡು ಸಾಷ್ಟಾಂಗ ವಂದಿಸಿ ಹೊರಟನು. ಸೊ ಇದನ್ನೆಲ್ಲ ಮನಸ್ಸಲ್ಲಿ ಹಂಗೆ ಅಂದ್ಕೊಂಡು ಆ ಒಂದು ಮಾವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೊರಡ್ತಾರೆ. ಸೊ ಅವರಿಬ್ಬರು ಹೋಗಿ ಕೆಲವು ದಿನಗಳು ಕೌಶಂಬಿಗೆ ಬಂದರು. ತಮ್ಮ ಮನೆಯ ಹೊಕ್ಕು ತಾಯಿಯನ್ನು ಕಂಡು ವಂದಿಸಿದರು. ತಾವು ವಿದ್ವಾಂಸರಾಗಿ ಬಂದದ್ದನ್ನು ತಿಳಿಸಿ ಸ್ನಾನ ಮಾಡಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಂಡರು. ಒಳ್ಳೆ ದಿನ, ವಾರ, ನಕ್ಷತ್ರ, ಮುಹೂರ್ತದಲ್ಲಿ ಅತಿಬಲ ಮಹಾರಾಜನಲ್ಲಿಗೆ ಬಂದು ಅವನನ್ನು ಕಂಡು ಬೇರೆ ಬೇರೆಯಾಗಿ ಸುತ್ತಿ ರಚನೆ ಮಾಡಿದರು. ಅವನ ಕ್ರಿಯೆ ಮತ್ತು ಕಾರಕಗಳು ಸಂಬಂಧಪೂರ್ವಕ ವ್ಯಾಕರಣವಾಗಿ ವ್ಯಾಖ್ಯಾನ ಮಾಡಿ ತಮ್ಮ ಪಾಂಡಿತ್ಯವನ್ನು ಪ್ರಕಟಿಸಿದರು. ಬಂದು ತಾಯಿಗೆ ಬಂದು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಒಂದು ಒಳ್ಳೆ ನಕ್ಷತ್ರ ಗಳಿಗೆ ಎಲ್ಲ ನೋಡಿಕೊಂಡು ಅತಿಬಲ ರಾಜನ ಹತ್ರ ಮುಂದೆ ಬಂದು ಅವರ ಒಂದು ಶಸ್ತ್ರಚಿಕಿತ್ಸೆಗಳು ಏನೇನಿದೆ ಸೊ ಮತ್ತು ಅದು ಮತ್ತು ಅವರ ಒಂದು ಏನೇನು ಕಲ್ತಿರ್ತಕ್ಕಂಥ ವೇದಗಳು, ಪುರಾಣ ಶಾಸ್ತ್ರಗಳು ಎಲ್ಲ ಅವ್ರ ಮುಂದೆ ಪ್ರಕಟಣೆ ಮಾಡ್ತಾರೆ. ಸೊ ಇಷ್ಟು ಈ ಪಾಠ. ಸೊ ನಿಮಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಅರ್ಥ ಆಗಿದೆ ಅನಿಸುತ್ತೆ. ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ. Thank you very much.